ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಆನಂದ್ ಜೇನುಕಲ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ ಆನಂದ್ ಜೇನುಕಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿ ನನ್ನ ಚಾನಲ್ನ ನೋಡುತ್ತಿರುವಿರಿ, ದಯವಿಟ್ಟು ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ಹಾಡು ನಿಮಗಾಗಿ, ಕೇಳಿ ಹರಸಿ ಪ್ರೋತ್ಸಾಹಿಸಿ. ವರ್ಲ್ಡ್ ಸೆನ್ಸೇಷನಲ್ ಮೂವಿ ಕಾಂತಾರ ಚಿತ್ರದ ಈ ಹಾಡು ನಿಮಗಾಗಿ. ಹಾಡಿದವರು Anand Jenukal. Anand Jenukal ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ಲೈಕಾನ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಆಲ್ ಅಂತ ಕ್ಲಿಕ್ ಮಾಡಿ ಸ್ನೇಹಿತರೆ. ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿರುವುದೊಂದೇ ದೈವವಾರಿಯು, ಗೊತ್ತಿರುವುದೊಂದೇ ದೈವವಾರಿಯು. ಉಲಾಳ ನಿನ್ನ ನೆಲೆಪಿಡುಗ ಪಿಡ ಒಂದೇ ಮಾಯ ಸನ್ನಿಧಿಗೆ ಈ ಕಾಪು, ಗೊತ್ತಿಚ್ಚಿ ಶಿವನೇ ಭಕ್ತಿದಾರಿಯು. ಅದ್ಭುತವಾದಂತಹ ಮನಮೋಹಕವಾದಂತಹ ಶಿವನಿಗೆ ಅರ್ಪಿಸುವ ಈ ಹಾಡು ನಿಮಗಾಗಿ. ಕೇಳಿ ಹರಸಿ ಪ್ರೋತ್ಸಾಹಿಸಿ. ಕೇಳಿ ಹರಸಿ ಪ್ರೋತ್ಸಾಹಿಸಿ ಸ್ನೇಹಿತರೆ. ಕಾಂತಾರ ಚಿತ್ರದ ಈ ಹಾಡು.
Yeah.
Kantara ಚಿತ್ರದ ಈ ಹಾಡು ಕೇಳಿ ಹರಸಿ ಪ್ರೋತ್ಸಾಹಿಸಿ. ಒಂದು ಮುಡಿಯನಿಟ್ಟು ಒಂದು ಕೈಯ ಮುಗಿಯುತ್ತಾ, ಗಂಗಾ ಜಲದ ಕಲಶ ಹಿಡಿದು ಬಿಂಬ ಮಾಡುತ್ತಾ, ಸರ್ವೇ ಜನಹಿತಂ ಪ್ರಾಣಂ ಸ್ಥಾಪಿತ ಪರಶಿವಾನಿಷ್ಠಿಯು ಮಂತ್ರ ಘೋಷದಿ ಮೆರೆದು ಭಕ್ತಿಯೋ, ದೇಹ ಶುದ್ಧಿ ಹರಣಿ ಭವತಂ ಧನು ಶಾಂತಿ ರಣಭೀಭೂತನ.
ದೇಹಾಲಯವೇ ದೇಹಾಲಯವು ಲೋಕಾನುಗ್ರಹವೇ ದೈವಾನುಗ್ರಹವು ಪ್ರಣವ ಸ್ವರೂಪ ತೇಜೋಮಯವು ನಿತ್ಯ ಸಂಚಯವೇ ಪರಮ ಸುಖವು. ಯತ್ರ ಶ್ರದ್ಧಾಜ ಭಕ್ತಿಂ ತತ್ರ ಲಯತೆ ಜಯಂತಂ ದೈವ ಚಿತ್ತಂ. ಗೊತ್ತಿಚ್ಚು ಶಿವನೇ ಭಕ್ತಿದಾರಿಯು. ಕಾಂತಾರ ಚಿತ್ರದ ಈ ಹಾಡು ಕೇಳಿ ಹರಸಿ ಪ್ರೋತ್ಸಾಹಿಸಿ ಸ್ನೇಹಿತರೆ. ಹೇಳು ನೀನುವೇ, ಕಾಂತಾರ ಚಿತ್ರದ ಈ ಹಾಡು
ಕಾಂತಾರದ ಚಿತ್ರವ ಈ ಹಾಡು
ಕೇಳಿ ಹರಸಿ ಪ್ರೋತ್ಸಾಹಿಸಿ.
ಕೇಳಿ ಹರಸಿ ಪ್ರೋತ್ಸಾಹಿಸಿ.
ಆನಂದ್ ಜೇನುಕಲ್ ಯೂಟ್ಯೂಬ್ ಚಾನಲ್ನ
Anand Jenukal YouTube channel
subscribe ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ನಿಮ್ಮ ಪ್ರೀತಿಯ ಆನಂದ್ ಜೇನುಕಲ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಮ ಪ್ರೀತಿಯ ಆನಂದ್ ಜೇನುಕಲ್ ಜೇನುಕಲ್.
ಜೇನುಕಲ್. ಓಂ ಭೈರವಾಯ ಮಹಾಶಿವಾಯ ಭೈರವಾಯ ಮಹಾಶಿವಾಯ ಭೈರವಾಯ ಮಹಾಶಿವಾಯ ನಮೋ ನಮಃ. ಭೈರವಾಯ ಮಹಾಚಂಡ ಭೈರವಾಯ ಕಾಲ ಭೈರವಾಯ ಉತ್ಪನಾಯ ಭೈರವಾಯ ಕಪಾಲ ಭೈರವಾಯ ಭೀಷಣ ಭೈರವಾಯ ಸಂಹಾರ ಭೈರವಾಯ ಮಹಾಕಾಲ ಭೈರವಾಯ ಮಹಾಕಾಲ ರುದ್ರಾಯ ನಮೋ ನಮಃ. Thank you so much, ಧನ್ಯವಾದಗಳು. ಶುಭ ದಿನ, ಎಲ್ಲರಿಗೂ ಒಳ್ಳೆಯದಾಗಲಿ. To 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 to.